ಆ ಅಳಿ ಸಂಕುಲವೇ ಮಾ.
ಕಂಡದ್ದೆಲ್ಲ ಬೇಕು, ಕಂಡ ಕಂಡಲ್ಲಿ ಭಕ್ತಿ. ಮನುಷ್ಯ ಮನಸ್ಸೇನಿದೆಯಲ್ಲ ಅದು ಅಪೇಕ್ಷೆ ಪಡುತ್ತೆ, ಆಸೆ ಮಾಡುತ್ತೆ. ಆಸೆ ಮಾಡೋದೇನು ತಪ್ಪಲ್ಲ, ಅಪೇಕ್ಷೆ ಮಾಡುವುದು ತಪ್ಪಲ್ಲ. ಆದರೆ ಈ ಆಸೆ ಅಪೇಕ್ಷೆ ಮಾಡುವಾಗ ಯಾವುದನ್ನು ಅಪೇಕ್ಷೆ ಮಾಡಬೇಕು, ಯಾವುದನ್ನು ಅಪೇಕ್ಷೆ ಮಾಡಬಾರದು, ಯಾವುದನ್ನು ಆಸೆ ಮಾಡಬೇಕು, ಯಾವುದನ್ನು ಆಸೆ ಮಾಡಬಾರದು ಎನ್ನುವ ವಿವೇಕದ ನಿರ್ಣಯ ನಮಗೆ ಬೇಕಾಗ್ತದೆ. ವಿವೇಕದ ನಿರ್ಣಯ ಮಾಡದೆ ಕಂಡದ್ದೆಲ್ಲ ಬೇಕು ಎಂಬುದಾಗಿ ಅಪೇಕ್ಷೆಯನ್ನು ಮಾಡಿದರೆ ಅದು ನೆಗೆಟಿವ್ ಆದರೆ ದಂಡನೆ ಆಗ್ತದೆ, ಶಿಕ್ಷೆ ಆಗ್ತದೆ. ಪಾಸಿಟಿವ್ ಆದರೆ ಬೇಡಿದ್ದೆಲ್ಲ ಸಿಗಲ್ಲ. ಪಾಸಿಟಿವ್ ಇರ್ಬೋದು. ಈಗ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಅಪೇಕ್ಷೆ ಮಾಡಿದರೆ ಆಗಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. MLA ಆಗಬೇಕು ಅಂತ ಅಪೇಕ್ಷೆ ಮಾಡಿದರೆ ಆಗಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಯಾಕೆಂದರೆ ಅದರ ದಾರಿಗಳೇ ಬೇರೆ ಇದೆ. ಒಂದು ಕ್ಷೇತ್ರದಲ್ಲಿ ನಾವು ಅತ್ಯುನ್ನತ ಸಾಧನೆಯನ್ನು, ಗುರಿಯನ್ನು ಮುಟ್ಟಬೇಕಾದ್ರೆ ಮೊದಲು ಆ ದಾರಿಯನ್ನು ನಾವು ಆಯ್ಕೆ ಮಾಡ್ಕೋಬೇಕು, ಸಾಧನೆ ಮಾಡಬೇಕು, ಅದರ ಬಗ್ಗೆ ಆಳ ಅಗಲವನ್ನು ತಿಳ್ಕೋಬೇಕು ಮತ್ತು ಆ ಯೋಗ್ಯತೆಯನ್ನು ಪಡ್ಕೋಬೇಕು, ಪರಿಶ್ರಮವನ್ನು ಹಾಕಬೇಕು, ಏಳು ಬೀಳುಗಳಿರ್ತವೆ ಅವನ್ನೆಲ್ಲ ಅನುಭವಿಸ್ಬೇಕು. ಆಗ ನಾವು ಬಹಳ ಪ್ರಯತ್ನ ಸಾಧನೆಯನ್ನು ಮಾಡಿದರೆ ಏಳು ಬೀಳು ಎದ್ದು ಬಿದ್ದು ಎಲ್ಲ ಆಗಿ ಕೊನೆಗೆ ಗುರಿ ಮುಟ್ತೇವೆ. ಈಗ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆದವ್ರನ್ನ ಯಾರನ್ನು ಬೇಕಾದ್ರೂ ನೋಡ್ರಿ, ಅವರು ಸಾಧಾರಣವಾಗಿ ಮುಖ್ಯಮಂತ್ರಿಗಳಾದ್ರ ಏನಿಲ್ಲ. ರಾಜಕಾರಣದಲ್ಲಿ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಸವಸಿದ್ದಾರೆ, ಅಲ್ಲೇ ಮುಳುಗಿದ್ದಾರೆ, ತೇಲಿ ಎದ್ದು ಮುಳುಗಿ ಎಲ್ಲ ಆದ ಮೇಲೆ ಅದು ಈಗ ಅಪೇಕ್ಷಿಸ್ತಕ್ಕಂಥವ್ರಿಗೆಲ್ಲ ಮುಖ್ಯಮಂತ್ರಿ ಪದವಿ ಸಿಗೋದಿಲ್ಲ. ಈಗ ಬೀದಿ ಬೀದಿಯಲ್ಲಿ ಎಲ್ಲೆಲ್ಲಿ ಗ್ರೌಂಡು ಆಟದ ಬೈಲದ ಅಲ್ಲೆಲ್ಲ ಕ್ರಿಕೆಟ್ ಆಡೋ ಹುಡುಗರನ್ನ ಸಾವಿರಾರು ಲಕ್ಷಾಂತರ ಜನರನ್ನು ಕಾಣ್ತೇವೆ. ಎಲ್ಲರೂ ಕೂಡ ದೊಡ್ಡ ದೊಡ್ಡ ಕ್ರಿಕೆಟಿಗರಾಗಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಯಾಕೆಂದರೆ ಅದು ಪರಿಶ್ರಮ, ಪ್ರತಿಭೆ, ಸತತ ಪರಿಶ್ರಮ, ಮಾರ್ಗದರ್ಶನ, ಹೀಗೆ ಅದು ಎಲ್ಲ ಒಳಗೊಳ್ಳುತ್ತದೆ. ನಿಮ್ಮ ದೇಹದ ಶಕ್ತಿ, ವಯಸ್ಸು ಇವೆಲ್ಲ ಕೂಡಿಕೊಂಡಿರ್ತದೆ. ವಯಸ್ಸು ದಾಟಿದರೆ ನೀನು ಎಷ್ಟೇ ಆಟೋಟಗಳಲ್ಲಿ ಪರಿಶ್ರಮ ಹಾಕಿದರೂ ಯಶಸ್ಸು ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವೆಲ್ಲ ಚಿಕ್ಕ ವಯಸ್ಸಿನಿಂದಲೇ ಆರಂಭ ಆಗಬೇಕಾಗ್ತದೆ. ಆಟೋಟಗಳಲ್ಲಿ ಪರಿಶ್ರಮ ಹಾಕಿ ಚಿಕ್ಕ ವಯಸ್ಸಿಗೆ ಹಾಕಿದರೆ ಯಶಸ್ಸನ್ನು ಪಡ್ಕೋಬೋದು. ವಯಸ್ಸಾದ ಮೇಲೆ ಆಟೋಟಗಳಲ್ಲಿ, ಕ್ರೀಡೆಗಳಲ್ಲಿ ಯಶಸ್ಸನ್ನು ಸಾಧಿಸಿದರೆ ಬರೋದಿಲ್ಲ, ಎಲ್ಲ ಆಗ ರಿಟೈರ್ಮೆಂಟ್ ಆಗೋಗ್ತದೆ. ಮನುಷ್ಯನ ಜೀವನ ಆಟೋಟಗಳಲ್ಲಿ 30-35 ವರ್ಷಕ್ಕೆ ನಿವೃತ್ತಿ. ಅದೇ ರಾಜಕೀಯ ಕ್ಷೇತ್ರ ಇದೆಯಲ್ಲ, ನೀನು 25, 30, 35 ವರ್ಷಕ್ಕೆ ನೀನು ರಾಜಕೀಯ ಜೀವನವನ್ನು ಆರಂಭಿಸಿದರೂ ಕೂಡ ನೀನು ಮುಖ್ಯಮಂತ್ರಿ ಆಗಬಹುದು. ಆದರೆ ಪರಿಶ್ರಮ, ಮಾರ್ಗದರ್ಶನ, ಸತತ ಪರಿಶ್ರಮ, ಪ್ರಯತ್ನ ಇವೆಲ್ಲ ಬಹಳ ಬೇಕಾಗ್ತದೆ. ಅದೇ ಶ್ರೀಮಂತನಾಗೋದು ಯಾವ ವಯಸ್ಸಿನಲ್ಲಿ ಬೇಕಾದ್ರೂ ಶ್ರೀಮಂತನಾಗ್ಬೋದು. ಶ್ರೀಮಂತನಾಗೋದು ಏನದಲ್ಲ, ಆ ವಯಸ್ಸು ಈ ವಯಸ್ಸು ಅಂತೇನಿಲ್ಲ. ನಿನ್ನಲ್ಲಿ ಸತತ ಪರಿಶ್ರಮ, ಮಾರ್ಗದರ್ಶನ, ಪ್ರಯತ್ನ, ಸತತ ಸಾಧನೆ ಇವೆಲ್ಲವೂ ಕೂಡ ಯಾವ ವಯಸ್ಸಿನಲ್ಲಿ ಯಾರು ಬೇಕಾದರೂ ಶ್ರೀಮಂತರಾಗ್ಬೋದು. ಆದರೆ ನಾವು ಯಾವ ಕ್ಷೇತ್ರವನ್ನು ಹಿಡಿತೀವಿ, ಯಾವ ಉದ್ಯಮವನ್ನು ಹಿಡಿತೀವಿ ಅನ್ನುವುದರ ಮೇಲೆ ನಮ್ಮ ಯಶಸ್ಸಿರ್ತದೆ. ಹೀಗೆ ಕಂಡದ್ದೆಲ್ಲ ಬೇಕು ಎಂಬುದಾಗಿ ಹೇಳಿದರೆ, ಅವರು ಶ್ರೀಮಂತರಿದ್ದಾರೆ, ಅವ್ರಿಗೆ ಸಾವಿರಾರು ಎಕರೆ ಜಮೀನಿದೆ, ದೊಡ್ಡ ದೊಡ್ಡ ಬಂಗ್ಲೆ ಕಟ್ಕೊಂಡು ಜೀವನ ಮಾಡ್ತಾರೆ, ಅವರು ಫ್ಲೈಟಲ್ಲಿ ಹೆಲಿಕಾಪ್ಟ್ರಲ್ಲಿ ಹಾರಾಡ್ತಾರೆ, ನಾವು ಫ್ಲೈಟಲ್ಲಿ ಹೆಲಿಕಾಪ್ಟ್ರಲ್ಲಿ ಹಾರಾಡಬೇಕು, ಹಿಂದ ಮುಂದೆ ಜನ ಆಳು ಕಾಳಿದ್ದಾರೆ. ಹೌದು, ಇದ್ದಾರೆ. ಆದರೆ ಆ ಎಲ್ಲ ಸಾಧನೆ, ಶ್ರೀಮಂತಿಕೆ, ಅಧಿಕಾರ, ಐಶ್ವರ್ಯ, ಜನಪ್ರಿಯತೆ, ಜನಬಲ, ಧನಬಲ, ಅಧಿಕಾರ ಬಲ ಎಲ್ಲ ಸುಮ್ಮನೆ ಸಿಗ್ತಾ? ತಮ್ಮ ಆಯುಷ್ಯವನ್ನೇ ಕಟ್ಟಿಕೊಂಡಿದ್ದಾರೆ. ಅನೇಕರು ಏನು ಮಾಡ್ತಾರೆ ಕ್ರೀಡೆಯಲ್ಲಿ, ಈಗ ಅನೇಕರು ಓಟದೊಳಗೆ ಫಸ್ಟ್ ಪ್ರೈಸ್ ಬರ್ತಾರೆ. ಒಲಿಂಪಿಕ್ ಮಟ್ಟದೊಳಗೆ ಒಲಿಂಪಿಕ್ನಲ್ಲಿ ಅವರು ಮೊದಲ ಬಹುಮಾನವನ್ನು, ಬಂಗಾರದ ಪದಕವನ್ನು ತಗೋತಾರೆ. ಆ ಓಟವನ್ನು ನೋಡಿ ನಾನು ಹಂಗೆ ಬಂಗಾರದ ಪದಕ ತಗೋಬೇಕಂತೇಳಿ ಕೆಲವ್ರು ಏನು ಮಾಡ್ತಾರೆ, ಓಟವನ್ನು ಆರಂಭಿಸ್ತಾರೆ. ಮೊದಲನೇ ದಿವಸ, 2 ದಿವಸ, 3 ದಿವಸ, ಒಂದು ವಾರ, 15 ದಿವಸ, ಒಂದು ತಿಂಗಳು, ಆಮೇಲೆ ಬಿಟ್ಬಿಡ್ತಾರೆ. ಯಾಕೆ ಅಂದರೆ ಸತತ ಪರಿಶ್ರಮ ಬೇಕಾಗ್ತದೆ. ಅದು ಬಹಳ ಒಳಗೊಳ್ಳುತ್ತದೆ. ದೇಹ ಪರಿಶ್ರಮ, ದೇಹದ ಶಕ್ತಿ, ಮಾರ್ಗದರ್ಶನ, ದುಡ್ಡು ಇವೆಲ್ಲ. ಇದು ಒಬ್ಬನೇ ಯಶಸ್ಸು ಅನ್ನೋದು ಒಬ್ಬನೇ ವ್ಯಕ್ತಿಯಿಂದ ಆಗ್ತಕ್ಕಂಥದ್ದಲ್ಲ. ಅದು ಪ್ರಯತ್ನ ಒಬ್ಬನೇ ವ್ಯಕ್ತಿ, ಆದರೆ ಸಮೂಹದ ಆಶೀರ್ವಾದ ಬೇಕಾಗ್ತದೆ, ಸಮೂಹದ ಬೆಂಬಲ, ಸಹಕಾರ ಬೇಕಾಗ್ತದೆ. ಆಗ ನಾವು ಯಶಸ್ಸನ್ನು ಪಡ್ಕೋತೀವಿ. ಹಾಗೆ ಶ್ರೀಮಂತರಾಗೋದಕ್ಕೆ ರಾಜಕೀಯ ಅಧಿಕಾರ ಇರ್ಬೋದು, ಉದ್ಯಮ ಇರ್ಬೋದು, ವ್ಯಾಪಾರ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ಯಶಸ್ಸು ಅನ್ನೋದು ಇದೆಯಲ್ಲ, ಅದು ನಮ್ಮ ಪ್ರಯತ್ನದ ಜೊತೆಗೆ ಸಮೂಹದ ಸಹಕಾರ, ನಾಡಿನ, ಊರಿನ ಮತ್ತು ತಮ್ಮ ಊರಿಗೆಯ ಎಲ್ಲರ ಮಾರ್ಗದರ್ಶನ ಸಹಕಾರದಿಂದ ಮಾತ್ರ ಯಶಸ್ಸನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಕಂಡದ್ದೆಲ್ಲ ಬೇಕು ಅನ್ನೋದು ಬಸವಣ್ಣವ್ರ ವಚನದಲ್ಲಿ ಹೇಳ್ತದ್ರಲ್ಲ, ಲೇಸ ಕಂಡು ಮನ ಬಯಸಿ ಆಸೆ ಮಾಡಿದಡೆ ಇಲ್ಲ ಕಂಡಯ್ಯ, ತಾಳ ಮರಕ್ಕೆ ಕೈಯ ನೀಡಿ ಮೇಲೆ ನೋಡಿ ಗೋಣು ನೊಂದುದಯ್ಯ ಅಂತಾರೆ. ತಾಳೆ ಹಣ್ಣು ತಿನ್ನಬೇಕು, ತಾಳೆ ಮರ ಎತ್ತರವಾಗಿ ಬೆಳೆದದ, ತಾಳೆ ಹಣ್ಣು ತಿನ್ಬೇಕಂತೇಳಿ ತಾಳೆ ಮರದ ಕೆಳಗೆ ನಿಂತರ ತಾಳೆ ಹಣ್ಣು ಸಿಗ್ತತೇನೋ? ಮಾವಿನ ಮರದ ಕೆಳಗೆ ಮಾವಿನ ಹಣ್ಣನ್ನು ಮಾವಿನಕಾಯಿ ತಿನ್ಬೇಕಂತೇಳಿ ನಿಂತರೆ ಸಿಗ್ತದೇನೋ? ನೇರಳೆ ಹಣ್ಣಿನ ಮರದ ಕೆಳಗೆ ನೇರಳೆ ಹಣ್ಣು ಬೇಕು ಅಂತ ಕೆಳಗೆ ನೋಡ್ಕೊಂತ ನಿಂತರೆ ಸಿಗ್ತತೇನೋ? ನೇರಳೆ ಹಣ್ಣು, ಮಾವಿನ ಹಣ್ಣು, ತಾಳೆ ಹಣ್ಣು ಬೇಕಂದ್ರೆ ಮರ ಹತ್ತಿ ಕಿತ್ಕೋಬೇಕು. ತಾಳೆ ಹಣ್ಣು ಬೇಕು, ನೇರಳೆ ಹಣ್ಣು ಬೇಕು, ಮಾವಿನ ಹಣ್ಣು ಬೇಕು, ಬೇಲ್ದ ಹಣ್ಣು ಬೇಕು ಅಂತೇಳಿ ಮರದ ಕೆಳಗೆ ನಿಂತು ಮ್ಯಾಲೆ ನೋಡಿ ಬರೇ ನೋಡಿ ನೋಡಿ ಕತ್ತು ನೋಯ್ತದೆ ಹೊರತು ಹಣ್ಣೇನು ಸಿಗೋದಿಲ್ಲ. ಹಣ್ಣು ಬೇಕು ಅಂದ್ರೆ ಮರ ಕಿತ್ಕೋಬೇಕು. ಹಂಗೆ ಬಸವಣ್ಣವ್ರ ವಚನದಲ್ಲಿ ಹೇಳ್ತಾರೆ, ತಾಳ ಮರಕ್ಕೆ ಕೈಯ ನೀಡಿ ಮೇಲೆ ನೋಡಿ ಗೋಣು ನೊಂದುದಯ್ಯ. ಹಾಗೆ ಬೇರೆಯವರು ಶ್ರೀಮಂತರಾಗಿದ್ದಾರೆ, ಬೇರೆಯವ್ರಿಗೆ ಅಧಿಕಾರ ಇದೆ, ಬೇರೆಯವ್ರಿಗೆ ಹಿಂಗೆ ಎಲ್ಲ ವೈಭವ ಇದೆ, ನಮಗೂ ಬೇಕು ಅಂತೇಳಿ ಸುಮ್ಮನೆ ಆಶೆ ಮಾಡಿದರೆ ಸಿಗುವುದಿಲ್ಲ. ಅವರು ಯಾವ ದಾರಿಯಲ್ಲಿ ಯಾವ ರೀತಿಯಲ್ಲಿ ಪ್ರಯತ್ನ ಮಾಡಿ ಯಶಸ್ಸನ್ನು ಸಾಧನೆ ಮಾಡಿದ್ದಾರೆ ಅನ್ನೋದನ್ನು ನಾವು ಅಧ್ಯಯನ ಮಾಡಿ ಅದೇ ದಾರಿಯಲ್ಲಿ ಸತತ ಪರಿಶ್ರಮವನ್ನು ಮಾಡಿದರೆ ಮಾತ್ರ ಯಶಸ್ಸನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಶಾರ್ಟ್ ರೂಟ್ ಶಾರ್ಟ್ ಕಟ್ ಯಶಸ್ಸು ಅನ್ನೋದಕ್ಕೆ ಇಲ್ಲ. ಅನೇಕರೇನು ಮಾಡ್ತಾರೆ, ಭಕ್ತಿ ಮಾಡಿಬಿಟ್ರೆ ದುಡ್ಡು ಬಂದ್ಬಿಡ್ತದೆ, ಹರಕೆ ಹೊತ್ಬಿಟ್ರೆ ಐಶ್ವರ್ಯ ಬಂದ್ಬಿಡ್ತದೆ, ಹರಕೆ ಮಾಡಿಬಿಟ್ರೆ ನಮಗೆ ಮುಖ್ಯಮಂತ್ರಿ ಪದವಿ ಸಿಕ್ಕಿಬಿಡ್ತದ, ಭಕ್ತಿ ಮಾಡಿದರೆ ಪ್ರಧಾನಮಂತ್ರಿ ಪದವಿ ಸಿಗ್ತದ. ನಿಜ, ಅವರೆಲ್ಲ ಪೂಜೆ ಭಕ್ತಿ ಧ್ಯಾನ ಮಾಡ್ತಾರೆ, ಒಳ್ಳೆಯವರಾಗಿದ್ದಾರೆ, ಒಳ್ಳೆ ಜೀವನ ಮಾಡ್ತಾರೆ ಅಧಿಕಾರದಲ್ಲಿದ್ದಂಥ ಕೆಲವರು. ಆದರೆ ಧ್ಯಾನ ಪೂಜೆ ಭಕ್ತಿ ಮಾಡೇ ಅವರು ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಆಗಲಿಲ್ಲ. ಅದಕ್ಕೆ ಇನ್ನೂ ಬೇರೆ ಬೇರೆ ದಾರಿಯಲ್ಲಿ ಅವರು ಸಾಧನೆಯನ್ನು, ಪರಿಶ್ರಮವನ್ನು, ಪ್ರಯತ್ನವನ್ನು ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ಬಸವಣ್ಣವರು ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಸುರರ ಬೇಡಿದಡಿಲ್ಲ, ನರರ ಬೇಡಿದಡಿಲ್ಲ, ಆರ ಬೇಡಿದಡಿಲ್ಲ, ಸುರರ ಬೇಡಿದಡಿಲ್ಲ, ನರರ ಬೇಡಿದಡಿಲ್ಲ, ಬರಿದೆ ಧೃತಿಗೆಡಬೇಡ ಮನವೇ, ಆರನಾದಡೆಯೂ ಬೇಡಿ ಬೇಡಿ ಬರಿದೆ ಧೃತಿಗೆಡಬೇಡ ಮನವೇ, ಕೂಡಲ ಸಂಗಮ ದೇವನಲ್ಲದೆ ಆರ ಬೇಡಿದಡೆಯಿಲ್ಲ. ಈ ವಚನ ಬಸವಣ್ಣನವರ ಆತ್ಮಕತೆ ಕೂಡ. ಸುರರ ಬೇಡಿದಡಿಲ್ಲ, ನರರ ಬೇಡಿದಡಿಲ್ಲ. ಅಧಿಕಾರ ಬೇಕು, ಐಶ್ವರ್ಯ ಬೇಕು, ಸಂಪತ್ತು ಬೇಕು, ಏನೆಲ್ಲ ಭೋಗಭಾಗ್ಯ ಬೇಕಂತೇಳಿ ದೇವಾನುದೇವತೆಗಳಿಗೆ ಹರಕೆ ಹೊತ್ತರೆ, ದೇವಾನುದೇವತೆಗಳಿಗೆ ಏನು ಕಾಣಿಕೆಗೆ ಉಂಡಿಗೆ ಎಲ್ಲ ತಗೊಂಡೋಗಿ ಏನೋ ಹಾಕಿದರೆ, ಮತ್ತು ಸಿಕ್ಕದಂಥ ಮನುಷ್ಯರನ್ನ ದೊಡ್ಡವ್ರನ್ನೆಲ್ಲ ಬೇಡಿದರೆ, ಯಾರೂ ಕೊಡಲ್ಲ. ಶ್ರೀಮಂತರನ್ನ ಹತ್ರ ಹೋಗಿ ದುಡ್ಡು ಕೊಡ್ರಿ ಅಂದ್ರೆ ಕೊಡ್ತಾರನ್ನೋ? ಕೊಡಲ್ಲ, ಯಾರೂ ಕೊಡಲ್ಲ. ಯಾಕೆ ಅಂದರೆ ಸಂಪಾದನೆ ಭಾಳ ಕಷ್ಟಪಟ್ಟಿರ್ತಾರೆ, ಕೊಡಲ್ಲ. ಹಂಗೆ ಸಿಕ್ದವ್ರನ್ನೆಲ್ಲ ಹೋಗಿ ಬೇಡಬಾರ್ದು, ಬೇಡ ಇಲ್ಲ ಅನ್ನಿಸ್ಕೋಬಾರ್ದು, ಯಾರ್ಯಾರೆಲ್ಲ ಹೋಗಿ ಕೈ ಚಾಚಬಾರ್ದು. ಯಾವ ಮನುಷ್ಯರಲ್ಲಿಯೂ ನಮಗೆ ಬೇಕಂತ ಕೈ ಚಾಚಬಾರ್ದು. ಯಾವ ದೇವರು ಕೊಡಲ್ಲ, ಸುಮ್ಮನೆ ಹರಕೆ ಹೊರಬೇಡ್ರಿ. ಸಿಗ್ತದೆ ಅನ್ನೋದಲ್ಲ, ಅವೆಲ್ಲ ಬರೀ ಅವರು ಪಡ್ಕೊಂಡದ್ದು ಏನಿದಾರಲ್ಲ, ಅವ್ರು ಬೇರೆ ಬೇರೆ ದಾರಿಯಲ್ಲಿ, ಬೇರೆ ಬೇರೆ ಪ್ರಯತ್ನದಲ್ಲಿ, ಬೇರೆ ಬೇರೆ ಸಾಧನದಲ್ಲಿ ಪಡ್ಕೊಂಡಿದ್ದಾರೆ. ಆ ನಂತರ ಅವರು ಭಕ್ತಿ ಮಾಡ್ತಾ ಇದ್ದಾರೆ. ಭಕ್ತಿ ಮಾಡಿ ಐಶ್ವರ್ಯ ಅಧಿಕಾರವನ್ನೇನು ಪಡ್ಕೊಂಡಿಲ್ಲ. ಅದಕ್ಕೆ ಇಲ್ಲಿ ಬಸವಣ್ಣನವ್ರ ವಚನದಲ್ಲಿ ಹೇಳ್ತಾರೆ, ಸುರರ ಬೇಡಿದಡಿಲ್ಲ, ನರರ ಬೇಡಿದಡಿಲ್ಲ, ಆರನಾದಡೆಯೋ ಬೇಡಿ ತೃಪ್ತಿಗೆಡಬೇಡ ಮನವೇ. ಸಿಕ್ದವ್ರನ್ನೆಲ್ಲ ಬೇಡಿ ಧೈರ್ಯ ಕಳ್ಕೊಬೇಡೋ. ಎಷ್ಟು ಚೆನ್ನಾಗಿ ವಿವೇಕ ಹೇಳ್ತಾ ಇದಾರಲ್ಲ. ಆರನಾದಡೆಯೋ ಬೇಡಿ ಧೃತಿಗೆಡಬೇಡ ಮನವೇ. ಸಿಕ್ದವ್ರನ್ನೆಲ್ಲ ಬೇಡಿ ನೀನು ಧೈರ್ಯವನ್ನು ಕಳ್ಕೋಬೇಡ, ದೀನನಾಗಬೇಡ, ಆತ್ಮಾಭಿಮಾನವನ್ನು ಕಳೆದುಕೊಳ್ಳಬೇಡ. ಸಂಗಮ ದೇವನಲ್ಲದೆ ಆರ ಬೇಡಿದಡಿಲ್ಲ. ಏನಪ್ಪ ಅಂತೇಳಿದರೆ, ನಾವು ಯಾರ್ಯಾರನ್ನೋ ಬೇಡಿ ನಾವು ಐಶ್ವರ್ಯ ಅಧಿಕಾರ ಏನೆಲ್ಲ ಪಡ್ಕೊಂಡು ಬಿಡ್ತೇವೆ, ಅಲ್ಲಿ ಹರಕೆ ಹೊತ್ತು ಇಲ್ಲಿ ಹರಕೆ ಹೊತ್ತು, ಆ ಮನುಷ್ಯರನ್ನು ಕೇಳಿ ಈ ಮನುಷ್ಯರನ್ನು ಕೇಳಿ, ಅವೆಲ್ಲ ಸುಳ್ಳು. ಸ್ವತಃ ನಾವೇ ಪರಿಶ್ರಮ ಮಾಡಿ ನಾವೇ ಸಾಧನೆ ಮಾಡಿ ಪಡ್ಕೋಬೇಕೇ ಹೊರತು ಐಶ್ವರ್ಯ, ಅಧಿಕಾರ, ಕೀರ್ತಿ, ಜನಬಲ, ಧನಬಲ, ಆಸ್ತಿ, ಸಂಪತ್ತು ಇವೆಲ್ಲ ಪೂಜೆ ಭಕ್ತಿ ಮಾಡಿ ಹರಕೆ ಹೊರೋದ್ರಿಂದ ಸಿಗುವುದಿಲ್ಲ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದು ಬಸವಣ್ಣನವರು ಸ್ವ ಅನುಭವ ಕೂಡ ಅಷ್ಟೇ. ಬಸವಣ್ಣನವರು ಕೂಡ ತಮ್ಮ ಜೀವನದ ಸಂದರ್ಭದೊಳಗೆ ಹಿಂಗೆಲ್ಲ ಪ್ರಾರ್ಥನೆ, ಭಕ್ತಿ, ಪೂಜೆ ಕೂಡಲ ಸಂಗಮದಲ್ಲಿ ಅವರು ಮಾಡಿದರು. ತಮ್ಮ 18ನೇ ವಯಸ್ಸಿನಿಂದ 32 ವರ್ಷದವರೆಗೆ ಕೂಡ ಭಕ್ತಿ ಮಾಡಿದರು. ಈ ಭಕ್ತಿ ಮಾಡಿ ಎಷ್ಟೆಲ್ಲ ಬೇಡಿದರು, ಎಷ್ಟೆಲ್ಲ ಪ್ರಾರ್ಥನೆ ಮಾಡಿದರು, ಕೂಡಲ ಸಂಗಮದೇವ ಕೊಟ್ಟನಾ? ಕೊಡಲಿಲ್ಲ. ಆದರೆ ಭಕ್ತಿ ಅಂದರೆ ಏನು ಅನ್ನೋದು ಅರ್ಥ ಆಯಿತು. ಪೂಜೆ, ಭಕ್ತಿ, ಪ್ರಾರ್ಥನೆ, ಧ್ಯಾನ ಎನ್ನುವುದೆಲ್ಲ ಜ್ಞಾನ ಆಯಿತು. ಯಾಕೆ? ಅಲ್ಲಿದ್ದಂಥ ನವನಾಥ ಸಿದ್ಧ ಪರಂಪರೆಯ ಯತಿ ಸುರರ ಬೇಡಿದಡಿಲ್ಲ, ನರರ ಬೇಡಿದಡಿಲ್ಲ, ಸುರರ ಬೇಡಿದಡಿಲ್ಲ, ನರರ ಬೇಡಿದಡಿಲ್ಲ, ಬರಿದೆ ಧೃತಿಗೆಡಬೇಡ ಮನವೇ, ಸುರರ ಬೇಡಿದಡಿಲ್ಲ, ನರರ ಬೇಡಿದಡಿಲ್ಲ, ಬರಿದೆ ಧೃತಿಗೆಡಬೇಡ ಮನವೇ, ಆರನಾದಡೆಯು ಬೇಡಿ, ಆರನಾಡಡೆಯು ಬೇಡಿ, ಬರಿದೆ ಧೃತಿಗೆಡಬೇಡ ಮನವೇ, ಸುರರ ಬೇಡಿದಡಿಲ್ಲ, ನರರ ಬೇಡಿದಡಿಲ್ಲ. ಕೂಡಲ ಸಂಗಮ ದೇವನಲ್ಲದೆ ಆರಬೇಡಿದಡಿಲ್ಲ. ನಮಗೆ ದುಡ್ಡು ಬೇಕು, ಐಶ್ವರ್ಯ ಬೇಕು, ಸಂಪತ್ತು ಬೇಕು ಅಂತ ಯಾರ್ಯಾರನ್ನ ಸಿಕ್ತವ್ರನ್ನೆಲ್ಲ ಕೇಳಿದರೆ ಕೊಡ್ತಾರೇನ್ರಿ? ಕೈ ಒಡ್ಡಿದ್ರೆ ಕೊಡ್ತಾರೇನ್ರಿ? ಯಾರೂ ಕೊಡಲ್ಲ. ಯಾಕೆ ಅಲ್ಲಪ್ಪ, ಒಂದು ಹಣ್ಣಿನ ಮರದ ಕೆಳಗೆ ಹೋಗಿ ನಿಂತ್ಕೊಂಡು ನೇರಳೆ ಹಣ್ಣು, ಮಾವಿನ ಹಣ್ಣು, ಬೇಲದ ಹಣ್ಣು, ತಾಳೆ ಹಣ್ಣು, ತೆಂಗಿನ ಹಣ್ಣು ಇವನ್ನು ಬೇಡಿದರೆ ಪೇರ್ಲೆ ಹಣ್ಣು ಮರ ಕೊಡ್ತತೇನೋ? ಅದು ಹಣ್ಣಾಗಿ ಉದುರಿದ್ರೆ ಮಾತ್ರ ಬೀಳ್ತತ, ಇಲ್ಲ ಮರ. ಆ ಯೂಟ್ಯೂಬ್ನವರು ಕೋಟಿ ಕೋಟಿ ಗಳಿಸ್ತಾ ಇದ್ದಾರೆ, ಇವು ಯೂಟ್ಯೂಬ್ನವರು ಚಾನಲ್ನವರು ಕೋಟಿ ಕೋಟಿ ಗಳಿಸ್ತಾ ಇದ್ದಾರೆ, ನನಗೆ ಕೋಟಿ ಕೋಟಿ ಗಳಿಸೋಕ್ಕಾಗಲ್ವಲ್ಲ, ಚಿಕ್ಕ ಚಿಕ್ಕ ವಯಸ್ಸಿನವರೆಲ್ಲ ಕೋಟಿ ಕೋಟಿ ಗಳಿಸ್ತಾ ಇದ್ದಾರೆ ಅಂದರೆ ಅವರು ಆ ಪರಿಣತಿ, ಆ ಪ್ರತಿಭೆ, ಆ ಕಲಾ ಕೌಶಲ್ಯ, ಆ ತಾಂತ್ರಿಕ ಜ್ಞಾನ ಎಲ್ಲವನ್ನು ಅವ್ರು ಪಡ್ಕೊಂಡಿದ್ದಾರೆ. ಅದಕ್ಕೆ ವಯಸ್ಸು ಕಾರಣ ಅಲ್ಲ. ನೀನು ವಯಸ್ಸು ಎಷ್ಟೇ ಇರಲಿ, ನಿನ್ನಲ್ಲಿ ಕೌಶಲ್ಯ, ಆ ಪ್ರತಿಭೆ ಮತ್ತು ಆ ದಾರಿಗಳಲ್ಲಿ ಆ ಏನೇನು ಆ ನಿಯಮಾವಳಿಗಳಲ್ಲಿ ನೀನು ಪರಿಣತಿಯನ್ನು ಸಾಧಿಸಬೇಕು. ಅವೆಲ್ಲ ಪರಿಣತಿಯನ್ನು ಸಾಧಿಸಿದರೆ ಯಾರು ಬೇಕಾದರೂ ಪಡ್ಕೋಬೋದು.
ನೀವು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋಗಳನ್ನು ಕೊನೆಯವರೆಗೆ ನೋಡಿರಿ. ನಿಮ್ಮ ಸಹಕಾರ ನಮಗೆ ಇದೇ ರೀತಿಯಲ್ಲಿ ಮುಂದುವರಿಯಲಿ.